ನಮಸ್ತೆ. ಪ್ರಸಕ್ತ ಕಾರ್ಯಕ್ರಮವು ಶ್ರೀ ಮಹಾಲಿಂಗೇಶ್ವರ ವಿದ್ಯಾನಿಕೇತನ ಕುಂಜತ್ತೂರು ಈ ಶಿಕ್ಷಣ ಸಂಸ್ಥೆಯಲ್ಲಿ CAPS ಫೌಂಡೇಶನ್ ಬೆಂಗಳೂರು ಇವರ ವತಿಯಿಂದ ಒಂದು ಹೊಚ್ಚ ಹೊಸದಾದಂತಹ CAPS Foundation Krishna SMVK Science Park ನಿರ್ಮಾಣವಾಗಿದ್ದು, ಇದರ ಉದ್ಘಾಟನಾ ಸಮಾರಂಭವು ದಿನಾಂಕ 19 ಜಾನ್ವರಿ 2026ರಂದು ನೆರವೇರಲಿದೆ. ಈ ಪ್ರಯುಕ್ತ ಪ್ರಸ್ತುತ ಸುದ್ದಿಗೋಷ್ಠಿಯನ್ನು ನೆರವೇರಿಸಲಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದಂತಹ ಶ್ರೀಯುತ CA Chandrashekhar Shetty Mundkur, CF founder president ಇವರಿಗೆ ಆದರದ ಸ್ವಾಗತ. ಅಂತೆಯೇ ಪ್ರಸಕ್ತ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಶಾಲಾ ಸಂಚಾಲಕರಾದಂತಹ ಶ್ರೀಯುತ ಸುರೇಶ್ ಶೆಟ್ಟಿ ಇವರಿಗೆ ಸ್ವಾಗತ. ಅಂತೆಯೇ ನಮ್ಮ ಶ್ರೀ ಮಹಾಲಿಂಗೇಶ್ವರ ವಿದ್ಯಾನಿಕೇತನ ಇದರ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ದಿನೇಶ್ ಶೆಟ್ಟಿ ಇವರಿಗೂ ಸ್ವಾಗತ. ಅಂತೆಯೇ ನಮ್ಮೊಂದಿಗಿದ್ದಾರೆ ಶ್ರೀಮತಿ ಪೂರ್ಣಿಮಾರವರು, CAPS ಫೌಂಡೇಶನ್ನ ಮೆಂಬರ್, ಇವರಿಗೂ ಆದರದ ಸ್ವಾಗತವನ್ನು ಅರ್ಪಿಸ್ತೇನೆ. ಅಂತೆಯೇ ಮಾಧ್ಯಮ ಮಿತ್ರರಿಗೂ, ಅಂತೆಯೇ ನಾನು ಶ್ರೀ ಮಹಾಲಿಂಗೇಶ್ವರ ವಿದ್ಯಾನಿಕೇತನ ವಿದ್ಯಾಸಂಸ್ಥೆಯಲ್ಲಿ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಶ್ರೀಮತಿ ಕುಸುಮಾ ಪ್ರಶಾಂತ್ ಉಡುಪ, ಹಾಗೆಯೇ ಮಾಧ್ಯಮ ಮಿತ್ರರೆಲ್ಲರಿಗೂ ಸ್ವಾಗತವನ್ನು ಅರ್ಪಿಸ್ತಾ ಇದ್ದೇನೆ. ಈ ಪ್ರಸಕ್ತ ಕಾರ್ಯಕ್ರಮದ ಬಗ್ಗೆ ವಿವರವಾಗಿ ಹೇಳಲಿದ್ದಾರೆ CAPS ಫೌಂಡೇಶನ್ ಸ್ಥಾಪಕರಾದಂತಹ ಶ್ರೀಯುತ ಚಂದ್ರಶೇಖರ್ ಶೆಟ್ಟಿ ಇವರು.
ನಮಸ್ಕಾರ. ನಮ್ಮದು CAPS ಫೌಂಡೇಶನ್ ಅನ್ನೋದೊಂದು ಸಂಸ್ಥೆ, 18ನೇ ವರ್ಷದ್ದು ಈ ವರ್ಷ ನಡೀತಾ ಇದೆ. ನಮ್ಮದು ದೇಶಕ್ಕೆ ಆಗುವಂಥ ವೇರಿಯಸ್ ಆ್ಯಕ್ಟಿವಿಟಿ ಮಾಡ್ತೀವಿ. CAPS ಫೌಂಡೇಶನ್ ಅನ್ನೋದು CAPS ಅಂತ ಒಂದು CA coaching centre ಇದೆ ಬ್ಯಾಂಗ್ಳೂರು, ಈಗ ಆನ್ಲೈನ್ ಅಕ್ರಾಸ್ ಇಂಡಿಯಾ. ಅದರಿಂದ ಇನ್ಸ್ಪೈರ್ ಆಗಿದ್ದ ಒಂದು ಸಂಸ್ಥೆ CAPS CA coaching centre. 25ನೇ ವರ್ಷ ಆಯಿತು, ಮೊನ್ನೆ ಸೆಲೆಬ್ರೇಷನ್ ಮಾಡಿದ್ವಿ ಸಿಲ್ವರ್ ಜುಬ್ಲಿ. ಈಗ ಇದು CAPS ಫೌಂಡೇಶನ್ 18ನೇ ವರ್ಷ. ಇದರದ್ದು ವೇರಿಯಸ್ ಆ್ಯಕ್ಟಿವಿಟಿ ಮೇಯ್ನ್ ನಮ್ಮದು ಪ್ಲಾಸ್ಟಿಕ್ ಮುಕ್ತ ಭಾರತ ಅಂತ ಮಾಡ್ತೀವಿ. ಆದಷ್ಟು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಕನ್ನು ಅವಾಯ್ಡ್ ಮಾಡೋದು. ಮತ್ತು ರೀಸೆಂಟಾಗಿ ನಾವೀಗ ಒಂದು ಲಾಸ್ಟ್ 5 ವರ್ಷದಿಂದ ಶುರು ಮಾಡಿದಂಥ ಪ್ರಾಜೆಕ್ಟ್ ಅಂದರೆ ವಿಜ್ಞಾನವನ ಅನ್ನೋದು ಸೈನ್ಸ್ ಪಾರ್ಕ್. ನಮ್ಮದು ಭಾರತದ ಅಮೃತ ಮಹೋತ್ಸವ 2022ರಲ್ಲಿ 75ನೇ ವರ್ಷ ಇದ್ದಾಗ ನಾವು 75 ಲಕ್ಷ ಒಂದು ಪ್ರಾಜೆಕ್ಟ್ ಮಾಡಿಬಿಟ್ಟು ಕಟೀಲು, ಕೋಟ, ರಾಮಕುಂಜ ಮೂರು ಕಡೆ ಮೂರು ವಿಜ್ಞಾನವನ ಮಾಡಿದ್ವಿ. ಇದು ಸ್ಪೆಷಾಲಿಟಿ ಅಂದರೆ ಅದು ಔಟ್ಡೋರ್ ಸೈನ್ಸ್ ಪಾರ್ಕ್, ಅದು ಇಂಡೋರ್ ಸೈನ್ಸ್ ಪಾರ್ಕ್ ಅಲ್ಲ. ನಾವು ಚಿಕ್ಕದಿರುವಾಗ ಏನಾಗ್ತಾ ಇತ್ತು, ನಾವು ಶಾಲೆಯಲ್ಲಿ ಓದ್ತಾ ಇದ್ವಿ ಥಿಯರಿ, ಮತ್ತೊಂದು ಯಾವುದೋ ಲ್ಯಾಬಲ್ಲಿ ಹೋಗ್ಬಿಟ್ಟು ಏನೋ ಒಂದು ನೋಡ್ಕೊಂಡ್ ಬರ್ತೀವಿ, ನಮಗದು ಕರೆಕ್ಟಾಗಿ ಅರ್ಥ ಆಗದೆ ಇರ್ಬೋದು. ಅದಕ್ಕೋಸ್ಕರ ಮಕ್ಕಳಿಗೆ ಆಟದ ಜೊತೆಗೆ ಕಲಿಯೋದು ಹೆಂಗೆ ಅಂತ ಒಂದು ನಾವು ವಿಜ್ಞಾನವನ್ನು ಶುರು ಮಾಡಿದ್ವಿ. ಕಟೀಲಲ್ಲಿ, ಕೋಟದಲ್ಲಿ, ರಾಮಕುಂಜ. ಮತ್ತು ಕಟೀಲಲ್ಲಿ the response ತುಂಬ ಚೆನ್ನಾಗಿರೋದ್ರಿಂದ, ಯಾಕಂದ್ರೆ ಅಲ್ಲಿ ನಮ್ಮ ಮ್ಯಾನೇಜ್ಮೆಂಟ್ ಇರಲಿ, ಈ ಒಂದು ಶಾಲೆ ಅದಕ್ಕೆ ಒಂದು ಒಬ್ಬರು ಸ್ಪೆಸಿಫಿಕ್ ಟೀಚರ್ ಅಪಾಯಿಂಟ್ ಮಾಡಿದ್ರಿಂದ ನಂಬರ್ ಆಫ್ ಸ್ಟೂಡೆಂಟ್ಸ್ ಬರೋದು ಜಾಸ್ತಿ ಆಯಿತು. 1.5-2 ವರ್ಷದಲ್ಲೇ 30,000 ಸ್ಟೂಡೆಂಟ್ಸ್ ನಮ್ಮ ಮೂರು ಸೈನ್ಸ್ ಪಾರ್ಕ್ ಬಂದು ವಿಸಿಟ್ ಮಾಡಿದ್ದಾರೆ. ಅದೇ ಥರ ನಾವೀಗ ಕೇರಳದಲ್ಲಿ ಒಂದು ಶುರು ಮಾಡಬೇಕಂತ ಒಂದು ಯೋಜನೆ ಮಾಡಿದಾಗ ನಮಗಿದೊಂದು ಶ್ರೀ ಮಹಾಲಿಂಗೇಶ್ವರ ವಿದ್ಯಾ ಕೇಂದ್ರದೊಂದು ಪ್ರಪೋಸಲ್ ಬಂತು. ಅದನ್ನು ನಾವೀಗ ಮಾಡ್ತಾ ಇದ್ದೀವಿ. ಬರುವ ಸೋಮವಾರ 19ನೇ ತಾರೀಕಿಗೆ CAPS Foundation Krishna SMVK Science Park 4.0 ಅದು ಇನಾಗ್ರೇಷನ್ ಆಗ್ತಾ ಇದೆ. ಅಲ್ಲಿ ಅದರ ಜೊತೆಗೆ ನಾವು ಎಜು ಉತ್ಸವ ಅಂತ ಮಾಡ್ತಾ ಇದ್ವಿ. ಯಾಕಂದ್ರೆ ನಾವು ಖಾಲಿ ವಿಜ್ಞಾನವನ ಮಾತ್ರ ಅಲ್ಲ, ಆ ದಿನ ಒಂದು 70+ ಶಾಲೆಗಳು ಬರ್ತಾರೆ, ಒಂದು 1,500ದಿಂದ 2,000 ಜನ ಸೇರ್ತಾರೆ. ಅಲ್ಲಿ ಬಂದವರಿಗೆಲ್ರಿಗೂ, ಎಲ್ಲ ಶಾಲಾ ಮಕ್ಕಳಿಗೆ, ಅವರ ಶಾಲೆಗಳಿಗೆ ನಾವು ನಮ್ಮ ಕಡೆಯಿಂದ ಸ್ಟೇಷನರಿ ಕಿಟ್ ಇರ್ಬೋದು, ಸ್ಪೋರ್ಟ್ಸ್ ರಿಲೇಟೆಡ್ ಕಿಟ್ ಇರ್ಬೋದು, ಮತ್ತು ಪ್ಲಾಸ್ಟಿಕ್ ಮುಕ್ತ ಎಲ್ಲ ಒಂದು 1,500 ಸ್ಟೂಡೆಂಟ್ಸಿಗೆ ಸ್ಟೀಲ್ ಬಾಟಲ್ ಕೊಡುವಂಥ ಒಂದು ಯೋಜನೆ ಇದೆ. ಅದರ ಜೊತೆಗೆ ಈ ವಿಜ್ಞಾನವನದ ವಿಶೇಷ ಅಂದರೆ ಆ ವಿಜ್ಞಾನವನ ಯಾರು ಬೇಕಾದರೂ ಬಂದು ನೋಡ್ಕೊಂಡು ಹೋಗ್ಬೋದು. ಅದು SMVK ಅವರದ ಕಂಟ್ರೋಲ್ ಇರುತ್ತೆ, CAPS ಫೌಂಡೇಶನ್ ಪ್ರೊವೈಡ್ ಮಾಡಿದ್ದು, ಬಟ್ SMVK ಅವರದ್ದು ಆಡಳಿತದಲ್ಲಿರುತ್ತೆ. ಅಲ್ಲಿ ಸ್ಪೆಷಾಲಿಟಿ ಏನಂದರೆ ಸುತ್ತಮುತ್ತಲಿನ ಯಾವುದೇ ಶಾಲೆ, ಕೇರಳ ಇರ್ಬೋದು, ಕಟೀಲ್ ಇರ್ಬೋದು, ಎಲ್ಲಿಯ ಶಾಲೆ ಮಕ್ಕಳು ಬೇಕಾದ್ರೆ ಬರ್ಬೋದು. ಅವರು ಫ್ರೀ ಎಂಟ್ರಿ, ಬಂದವರಿಗೆಲ್ಲ ಒಂದು ಚಾಕ್ಲೇಟ್ ಥರ ಏನೊಂದು ವ್ಯವಸ್ಥೆ ಮಾಡ್ತೀವಿ ನಾವು. ಮತ್ತು ಯಾರಾದರೂ ಬರುವಂಥ ಬಸ್ ಫೆಸಿಲಿಟಿ ತೊಂದರೆ ಆದರೆ, ಅಂದರೆ ತುಂಬ ಬಡ ಮಕ್ಕಳು, ಗೌರ್ಮೆಂಟ್ ಶಾಲೆ ಮಕ್ಕಳಿದ್ರೆ ಆ ಬಸ್ ಚಾರ್ಜು ಕೊಡ್ತೀವಿ. ನಮ್ಮದು ಉದ್ದೇಶ ಇಷ್ಟೇ, ಆ ಸೈನ್ಸ್ ಪಾರ್ಕನ್ನು ಬಂದು ಅದು ಆಟ ಜೊತೆಗೆ ಕಲಿತು ಮಕ್ಕಳು ಒಳ್ಳೊಳ್ಳೆ ವಿಜ್ಞಾನಿಗಳಾಗಬೇಕು. ಮತ್ತು ಯಾರೋ ಒಬ್ಬರು ಒಂದು APJ Abdul Kalam, CV Ramana, ಯಾರೋ ಒಂದು ನಮ್ಮ ಏರಿಯಾದಿಂದ, ಕರ್ನಾಟಕ ಕೇರಳದಿಂದ ಆಗಬೇಕು ಅಂತ ಉದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ. ಸೊ ನಮ್ಮ ಪ್ರಾಥಮಿಕ ಉದ್ದೇಶ ಇಡೀ ಕರ್ನಾಟಕದ ಒಂದೊಂದು ಡಿಸ್ಟ್ರಿಕ್ಟಲ್ಲಿ ಒಂದೊಂದು ಮಾಡಬೇಕಂತ ಶುರು ಮಾಡಿದ್ದು. ಈಗ ಕರ್ನಾಟಕದಲ್ಲಿ 3 ಆದಮೇಲೆ ಈಗ ಒಂದು ಕೇರಳದಲ್ಲಿ ಶುರು ಮಾಡಿದ್ವಿ. ಅದೇ ಥರ ಮುಂದೆ ದೇವರದಿಂದ ನಮಗೆ ಫಂಡ್ಸ್ ಎಲ್ಲ ಅವೈಲಬಿಲಿಟಿ ಬಂದರೆ ಮತ್ತು the concern schools ಅದಕ್ಕೆ ರೆಸ್ಪಾನ್ಸ್ ಕೊಟ್ಟರೆ ನಾವು ಬೇರೆ ಕಡೆನೂ ಮಾಡೋ ಪ್ಲ್ಯಾನ್ಸ್ ಇದೆ, ಪ್ರತಿ ವರ್ಷ ಮಾಡೋ ಪ್ಲ್ಯಾನ್ ಇದೆ. ಇದು ನಮ್ಮದು CAPS ಫೌಂಡೇಶನ್ ಸೈನ್ಸ್ ಪಾರ್ಕಿನ ಉದ್ದೇಶ.
ಆ ದಿನ CAPS ಫೌಂಡೇಶನ್ ಸೈನ್ಸ್ ಪಾರ್ಕ್ ಅನ್ನು ಉದ್ಘಾಟನೆ ಮಾಡೋಕ್ಕೆ ಕಟೀಲ್ನ ಶ್ರೀ ಶ್ರೀ ಹರಿನಾರಾಯಣ ಅಸ್ರಣ್ಣ ಬರಬೇಕಾಗಿತ್ತು. ಅದು ಯಾಕಂದ್ರೆ ಇವತ್ತಿಗೆ ಫಿಕ್ಸ್ ಆಗಿತ್ತು, ಮತ್ತು ಕಾರಣಾಂತರಗಳಿಂದ ನಮ್ಮ ಡೇಟ್ ಚೇಂಜ್ ಆಯಿತು. ಸೊ ಅವರು ಬರ್ಬೋದು, ಬರದೇ ಇರ್ಬೋದು, ಯಾಕಂದ್ರೆ ಅವ್ರದ್ದು ಬಾಂಬೆ ಪ್ರೋಗ್ರಾಮ್ ಫಿಕ್ಸ್ ಆಗಿದೆ. ಅವ್ರದ್ದು ಬಾಂಬೆ ಫಿಕ್ಸ್ ಪ್ರೋಗ್ರಾಮ್ ಏನೋ ಚೇಂಜ್ ಆದರೆ ನಮ್ಮ ಹರಿಹಸ್ರಣ್ಣರು ಬರ್ತಾರೆ ಕಟೀಲಿಂದ. ಮತ್ತೆ ಇಲ್ಲಿ ಕೊಂಡೇವೂರು ಸ್ವಾಮಿಗಳು, ಕೊಂಡೇವೂರು ಮಠದ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಯಾಕಂದ್ರೆ ಅವರು ಸಮಾಜಮುಖಿ ತುಂಬ ಕೆಲಸ ಮಾಡ್ತಾರೆ, ಅದಕ್ಕೋಸ್ಕರ. ಅದ್ರ ಜೊತೆಗೆ ಈಗ ರೀಸೆಂಟ್ ಎಡಿಷನ್ ನಮ್ಮದು ಕನ್ಯಾಣ ಸದಾಶಿವ ಶೆಟ್ಟರು ಬರ್ತಾ ಇದ್ದಾರೆ ಆಸ್ ಎ ಚೀಫ್ ಗೆಸ್ಟ್. ಮತ್ತೆ ನಮ್ಮದೇ ಒಬ್ಬ ಸ್ಟೂಡೆಂಟ್ ಪ್ರಸನ್ನ ಶೆಣೈ ಅಂತ, ಇಲ್ಲೇ ಕೇರಳ ಬಾರ್ಡರ್ ಅವರು, ಮಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡುವಂಥವ್ರು, ಅವರು ಬರ್ತಾರೆ. ಯಾಕಂದ್ರೆ ಅವರು CA ನಲ್ಲಿ ರ್ಯಾಂಕ್ ತೆಗೆದುಬಿಟ್ಟು Mangaluru CA institute chairman ಆಗಿದ್ರು. ಮತ್ತೆ ಸುರೇಶ್ ಶೆಟ್ಟರು ಇರ್ತಾರೆ ಪ್ರೆಸಿಡೆಂಟ್, ಕುಸುಮ ಮೇಡಮ್ ಮತ್ತೆ ಅವರ ಟೀಮ್ ಇರುತ್ತೆ. ಮತ್ತೆ ನಾನು ಫೌಂಡೇಶನ್ ಪ್ರೆಸಿಡೆಂಟ್, ಮತ್ತೆ ಈಗಿನ ಪ್ರೆಸಿಡೆಂಟ್ ನಿತಿನ್ ಅವರು ಬರ್ತಾರೆ.
ಏನೆಲ್ಲ ಇರುತ್ತೆ ಕಾರ್ಯಕ್ರಮ ಆರಂಭ ಆಮೇಲೆ ಆನಂತರ ಏನೆಲ್ಲ ಇರ್ತದೆ?
ಅದೇ ಬೆಳಿಗ್ಗೆ ಪೂಜೆ ಇರುತ್ತೆ. ಪೂಜೆ ಆದಮೇಲೆ ಇನಾಗರೇಷನ್ ಆಗುತ್ತೆ science park. Science park inauguration ಆದಮೇಲೆ ಸ್ಟೇಜ್ ಪ್ರೋಗ್ರಾಮ್ ಇರುತ್ತೆ ಒಂದು 2 ಅವರ್ಸ್. ಅದಾದಮೇಲೆ ಬಂದವರಿಗೆಲ್ಲ ಊಟದ ವ್ಯವಸ್ಥೆ ಇದೆ. ಅದಾದಮೇಲೆ ಎಷ್ಟು ಜನ ಮಕ್ಕಳು ಆ ದಿನ ಅವರಿಗೆ ಟೈಮ್ ಇದೆಯೋ ಅವರಿಗೆ ಆ ಸೈನ್ಸ್ ಪಾರ್ಕನ್ನು ವೀಕ್ಷಣೆ ಮಾಡುವಂಥ, ಎಕ್ಸ್ಪ್ಲನೇಷನ್ ಮಾಡುವಂಥ ಒಂದು ಅರೇಂಜ್ಮೆಂಟ್ ಮಾಡ್ತೀವಿ. ಅದು ಆ ದಿನ. ಬಟ್ ನಮ್ಮ ಮೂಲ ಉದ್ದೇಶ ಆ ದಿನದ್ದಲ್ಲ. ಅದಾದಮೇಲೆ ದಿನ ಡಿಫ್ರೆಂಟ್ ಡಿಫ್ರೆಂಟ್ ಡೇಸ್ ಬೇರೆ ಬೇರೆ ಶಾಲೆ ಮಕ್ಕಳು ಬರ್ಬೋದು. ಸೊ ಪ್ಲ್ಯಾನ್ ಏನಂದರೆ ಈಗ ಕಟೀಲಲ್ಲಿ ಆಗೋ ಪ್ಲ್ಯಾನ್, ಈಗ ಇಲ್ಲಿ ಕುಸುಮ ಮೇಡಮ್ ಇದ್ದಾರೆ ಅಲ್ಲಿ HM ಆಗಿ, ನಿಯರ್ ಬೈ ಸ್ಕೂಲ್ಸನ್ನು ಕಾಂಟ್ಯಾಕ್ಟ್ ಮಾಡೋದು, ಮತ್ತು ಕೆಲವರು ಅವರಾಗೆ ಗೊತ್ತಿದ್ದು ಅವರೇ ಬರ್ಬೋದು. ಈ ನಾವೀಗ ಒಂದು 10 ಫೆಬ್ರವರಿಗೆ ನಾವು ಬರ್ತೀವಿ ಅಂತ ಅವ್ರು ಇನ್ಫಾರ್ಮೇಷನ್ ಕೊಡ್ತಾರೆ. ಇವರ ಶಾಲೆಯಲ್ಲಿ ಒಬ್ಬರು ಅಥವಾ ಇಬ್ಬರು ಟೀಚರನ್ನು ಯಾರು ಎಷ್ಟು ಜನಕ್ಕೆ ಆಗತ್ತೆ, ಎಷ್ಟು ಟೈಮ್ ಸಿಗುತ್ತಾ ಅಷ್ಟು ಟೈಮನ್ನು ಅವರಿಗೆ ಸೆಟ್ ಅಸೈಡ್ ಮಾಡಿ ಅವರು ಟೀಚರ್ಸ್ ಅವ್ರು ಬಂದವರಿಗೆ ಎಕ್ಸ್ಪ್ಲನೇಷನ್ ಮಾಡೋಕ್ಕೆ ನಾವು ಹೇಳಿದ್ದೀವಿ. ಆ ಟೀಚರ್ಗೂ CAPS ಫೌಂಡೇಶನಿಂದ ನಾವು ನಮ್ಮ ಕಡೆಯಿಂದ ಎಷ್ಟಾಗತ್ತೋ ಒಂದು ಸಂಭಾವನೆಯನ್ನು ಕೊಡ್ತೀವಿ. ಸೊ ಉದ್ದೇಶ ಏನಂದರೆ ನೆಕ್ಸ್ಟ್ ಒಂದು ಈ ಅಕಾಡೆಮಿಕ್ ಇಯರಲ್ಲಿ ತುಂಬ ಜಾಸ್ತಿ ಆಗೋದು ಕಷ್ಟ, ಯಾಕಂದ್ರೆ ಈ ಸಲ ಎಕ್ಸಾಮ್ಸ್ ಜಾಸ್ತಿ ಇರೋದ್ರಿಂದ ಜೂನ್ ನಂತರ ಒಂದೊಂದು ದಿನ ಒಂದೊಂದು ಶಾಲೆ ಮಕ್ಕಳು ಬರ್ತಾರೆ, ಒಂದು 50 ಜನ 25 ಜನ ಎಷ್ಟು ಬರ್ತಾ ಇರ್ತಾರೆ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಡೇಸ್ ಬಂದಾಗ ಒಂದು 1 or 2 hours ಈ ಸೈನ್ಸ್ ಪಾರ್ಕಲ್ಲಿ 25 ಇಕ್ವಿಪ್ಮೆಂಟ್ ಇದೆ. ಅದು ಒಂದು ಅರೌಂಡ್ 15 lakh to 20 lakh rupees ಇದು ಬಜೆಟ್ ಇದು ಪ್ರಾಜೆಕ್ಟ್ ಅದು. ಅಂದರೆ ಖಾಲಿ ಸೈನ್ಸ್ ಪಾರ್ಕ್ಗೆ ಪ್ಲಸ್ ಬೇರೆ ನಮ್ದು ಹೇಳಿದಲ್ಲ ಎಜುಕೇಷನ್ ರಿಲೇಟೆಡ್ ಅದೊಂದು ಆಗ್ಬಿಟ್ಟು ಅದು ಅರೌಂಡ್ 25 to 30 lakh project ಆಗ್ತಾ ಇದೆ. ಸೊ ಬಂದವರು ಎಲ್ರಿಗೂ ಅದನ್ನು ಎಕ್ಸ್ಪ್ಲನೇಷನ್ ಮಾಡುವಂಥ ಉದ್ದೇಶದಿಂದ ಮಾಡಿದ್ದು. ಸೊ ಥ್ರೂಔಟ್ the year ಯಾರೆಲ್ಲ ಮಕ್ಕಳು ಬರ್ತಾರ ಅಂದರೆ ಶಾಲೆ ಮಕ್ಕಳು, ಅವರಿಗೆ ಅದನ್ನು ಎಕ್ಸ್ಪ್ಲನೇಷನ್ ಮಾಡುವಂಥ ಫೆಸಿಲಿಟಿ ಇದೆ.
ಈಗ ನಾಲ್ಕನೇ ವರ್ಷದ ಕಾರ್ಯಕ್ರಮ.
ಇದು ಅಲ್ಲಿ ನಾಲ್ಕನೇ ಸೈನ್ಸ್ ಪಾರ್ಕ್ ಇದು ನಾಲ್ಕನೇದು. ಕಟೀಲಲ್ಲಿ ಒಂದು, ಕೋಟದಲ್ಲಿ ರಾಮಕುಂಜ, ಮತ್ತೆ ಕಟೀಲಲ್ಲಿ ನಾವು ಅಪ್ಗ್ರೇಡ್ ಮಾಡಿದ್ವಿ, ಯಾಕಂದ್ರೆ ನಂಬರ್ ಜಾಸ್ತಿ ಆಗಿರೋದ್ರಿಂದ ಅದು 25 ಲಕ್ಷದ ಈಗ 50 ಲಕ್ಷ ಮಾಡಿಬಿಟ್ಟು ಅದು ಎರಡು ಅಪ್ಗ್ರೇಡ್ ಮಾಡಿದ್ವಿ. ಇಲ್ಲಿ ಇದು ನಾಲ್ಕನೇ ಸೈನ್ಸ್ ಪಾರ್ಕ್, ಕೇರಳದಲ್ಲಿ ಫಸ್ಟ್.
ಇಷ್ಟರವರೆಗೆ ನಮಗೆ ಈ 3 ಸೈನ್ಸ್ ಪಾರ್ಕ್ ಹೈಯೆಸ್ಟ್ ಕಟೀಲಲ್ಲೇ 2 ವರ್ಷದಲ್ಲಿ ನಾವು ಶುರು ಮಾಡಿ 2 ವರ್ಷ ಅಷ್ಟೇ ಆಗಿದ್ದು, 30,000 ಮಕ್ಕಳು ಬಂದಿದ್ದಾರೆ ಅಲ್ಲಿ. ಡೈಲಿ ಅಂದರೆ ಈಗ ಜೂನ್ ಜುಲೈ ಆಗಸ್ಟಲ್ಲಿ ಇರೋದಿಲ್ಲ ಮಳೆಗಾಲ, ಅದರ ನಂತರ ಡೈಲಿ ಬರ್ತಾರೆ ಅಲ್ಲಿ ಕಟೀಲಲ್ಲಿ. ಮತ್ತೆ ಕೋಟದಲ್ಲಿ ಸ್ಪೆಷಾಲಿಟಿ ಅಂದರೆ ಶಾಲೆ ಮಕ್ಕಳು ಬರ್ತಾರೆ, ಮತ್ತೆ ದೇವಸ್ಥಾನಕ್ಕೆ ಕೆಲವು ಟ್ರಿಪ್ ಬರ್ತಾರೆ. ಆ ಮಕ್ಕಳಿಗೆಲ್ಲ ನಾವು ಬರಕ್ಕೆ ಹೇಳ್ತೀವಿ, ಅವರಿಗೆಲ್ಲ ನಾವು ಎಕ್ಸ್ಪ್ಲನೇಷನ್ ಕೊಡ್ತೀವಿ. ಅಲ್ಲಿ ಕಟೀಲಲ್ಲಿ ಸ್ಪೆಷಾಲಿಟಿ ಅಂದರೆ ಅಲ್ಲಿ ಬಂದ ಮಕ್ಕಳಿಗೆ ಎಕ್ಸ್ಪ್ಲನೇಷನ್ ಮಾಡಿ, ಅಲ್ಲಿ ಊಟ ಟೈಮಲ್ಲಿ ಬಂದರೆ ಊಟನ ಅಲ್ಲಿ ಊಟ ಫ್ರೀಯಾಗಿ ಸಿಗುತ್ತೆ ಮಕ್ಕಳದ್ದು, ಗೊತ್ತಿರುತ್ತೆ ನಿಮಗೆ. ಮತ್ತೆ ಚಾಕ್ಲೇಟ್ ಎಲ್ಲ ಕೊಟ್ಬಿಟ್ಟು ನಾವು ಚಾಕ್ಲೇಟ್, ನಾವು ಪ್ಲಾಸ್ಟಿಕ್ ರಹಿತ ಚಾಕ್ಲೇಟ್ ಕೊಡೋದಿಲ್ಲ, ಲಾಡು ಗಿಡ ವ್ಯವಸ್ಥೆ ಮಾಡ್ತೀವಿ. ಇಲ್ಲಿ ಇವರ ಎಸ್ಟಿಮೇಷನ್ ಪ್ರಕಾರ ಒಂದು ವರ್ಷಕ್ಕೆ ಒಂದು ಮಿನಿಮಮ್ 2000 to 4000 students ಬರ್ಬೋದು ಅಂತ estimation. So minimum that's a target. So 5000 ಆದರೆ ತುಂಬ ಖುಷಿ. ಒಂದು 2000 3000 ಒಂದು ಎಸ್ಟಿಮೇಷನ್ ಮಾಡಿದ್ದಾರೆ. ಈಗ ನಾಡ್ದು ಇನಾಗರೇಷನ್ಗೆ ಒಂದು 40 ಶಾಲೆಗಳು ಬರ್ತಾ ಇದ್ದಾರೆ. ಸೊ 40 ಶಾಲೆಯಿಂದ ಇವರ ಶಾಲೆಯವರು ಬಿಟ್ಟರೆ ಅರೌಂಡ್ 900ರಿಂದ 1000 ಜನ ಅವ್ರು ಬರ್ತಾ ಇದ್ದಾರೆ. ಇವರ ಶಾಲೆ ಮಕ್ಕಳು ಒಂದು 400ರಿಂದ 450ರಿಂದ 500 ಇರ್ತಾರೆ. ಮತ್ತೆ ಪಬ್ಲಿಕ್ ಎಲ್ಲ ಸೇರಿಬಿಟ್ಟು ಒಂದು 1,500 2,000 ಜನ ಇರ್ತಾರೆ.
ಕ್ಯಾಪ್ಸ್ ಅಂದ್ರೆ ಏನು ಸರ್?
ಕ್ಯಾಪ್ಸ್ ಅನ್ನೋದೊಂದು CA coaching centre sir. ನಾನೀಗ ಮೂಲತಃ ಕಟೀಲ್ನವನು, ಅಲ್ಲಿಂದ ಬೆಂಗಳೂರಲ್ಲಿ ಹೋಗ್ಬಿಟ್ಟು ನಾನು CA ಮಾಡಿದೆ. ಅಲ್ಲಿ CA ಮಾಡೋಕ್ಕೆ ತುಂಬ ತೊಂದರೆ ಇತ್ತು ಆ ಟೈಮಲ್ಲಿ, ಒಂದು 25 ವರ್ಷ ಮೊದಲು. ತುಂಬ ಜನ ಚೆನ್ನೈ ಇಲ್ಲ ಹೈದರಾಬಾದ್ ಹೋಗ್ತಾ ಇದ್ರು. ಅದಕ್ಕೋಸ್ಕರ ಒಂದು ಡಿಫ್ರೆಂಟಾಗಿ ಏನೋ ಮಾಡ್ಬೇಕಂತ ಒಂದು CA coaching ಶುರು ಮಾಡಿದ್ದು ನಾನು. ಅದು ಕ್ಯಾಪ್ಸ್ ಅನ್ನೋದು CA coaching centre ಅನ್ನೋದು. ಓಕೆ, ಅದು ಆ್ಯಕ್ಚುಲಿ ಶುರು ಮಾಡಿದ್ದು C's academy of professional student ಅಂತ, ಕ್ಯಾಪ್ಸ್ ಫುಲ್ ಫಾರ್ಮ್. ಅದು ಶುರುವಾಗಿ 25 ವರ್ಷ ಆಯಿತು. ದೇವರದಿಂದ ನಮ್ಮದೊಂದು 2,500 CS ಆಗಿದ್ದಾರೆ. ಒಂದು 129 ಜನ ಆಲ್ ಇಂಡಿಯಾ ರ್ಯಾಂಕ್ ತೆಗೆದಿದ್ದಾರೆ. 3 ಆಲ್ ಇಂಡಿಯಾ ಫಸ್ಟ್ ರ್ಯಾಂಕ್ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಇದೆ.
ಫಂಡಿಂಗ್ ಎಲ್ಲ ಎಲ್ಲಿಂದ ಬರ್ತದೆ?
ಮೇಯ್ನ್ ನಮ್ಮ ಕ್ಯಾಪ್ಸ್ ಇದ್ದು ಯಾವುದೇ ನಮ್ಮದು ಫಸ್ಟ್ ಆಫ್ ಆಲ್ ಕ್ಯಾಪ್ಸ್ ಫೀಸೇ ತುಂಬ ಕಮ್ಮಿ ಇರುತ್ತೆ, ಎವರೇಜ್ ಫೀಸ್ ಇರುತ್ತೆ. ಅದರಲ್ಲಿ ಯಾವುದೋ ಒಂದು ನಮ್ಮ ಖರ್ಚು ತೆಗೆದು ಉಳಿದಿದ್ದನ್ನು ನಾವು ಕ್ಯಾಪ್ಸ್ ಫೌಂಡೇಶನ್ ಹಾಕ್ತೀವಿ. ಈಗ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಒಳ್ಳೊಳ್ಳೆ ಸೆಟ್ಲ್ ಆದ ಚಾರ್ಟ್ ಅಕೌಂಟ್ ಇರ್ತಾರೆ, ಅವ್ರು ಕೆಲವರು ಕಾಂಟ್ರಿಬ್ಯೂಟ್ ಮಾಡಿ, ನಾವು ಯಾರಿಗೂ ಕೊಡ್ಬೇಕಂತ ಕೇಳೋದಿಲ್ಲ, ಬಟ್ ಕೆಲಸ ಅಷ್ಟು ಚೆನ್ನಾಗಿ ನಡೀತಾ ಇದೆ ದೇವರ ದಯೆಯಿಂದ, ಅವರಾಗಿ ಕೊಟ್ಟಿದ್ದನ್ನು ನಾವು ಯೂಸ್ ಮಾಡ್ತೀವಿ. ಫಂಡಿಂಗ್ ನಾವು ಕೆಲವರು CSR funding ಮಾಡ್ತಾರೆ, ಬಟ್ ತುಂಬ ಲಿಮಿಟೆಡ್. ನಾವು ಪಬ್ಲಿಕ್ ಆಗಿ ನೀವು ಕೊಡಿ CSR ಮಾಡಿದ್ರೆ ನಾವೆಲ್ಲೂ ಹೋಗೋದಿಲ್ಲ, ಕೊಟ್ಟರೆ ಮಾಡೋದು, ಕೊಟ್ಟಿಲ್ಲ ಅಂದರೆ ನಮ್ಮ ಫಂಡಿಂಗಲ್ಲಿ ಮಾಡ್ತೀವಿ. ಈಗ ಸದ್ಯಕ್ಕೆ ದೇವರ ದಯೆಯಿಂದ 18 ಇಯರ್ಸಲ್ಲಿ ನಮ್ದೀಗ ಆಲ್ಮೋಸ್ಟ್ 5.5 crores total contribution ಆಯಿತು. ವೇರಿಯಸ್ ಪ್ರಾಜೆಕ್ಟ್ಸ್. ಈಗ ಈ ಪೆಂಡಮಿಕ್ ಟೈಮಲ್ಲಿ ನಾವು ಮನೆಯಲ್ಲೇ ಕೂತ್ಕೊಂಡು ನಮ್ದೊಂದು 30 ಜನರ ಟೀಮು ಪೆಂಡಮಿಕ್ ಟೈಮಲ್ಲಿ ಒಂದು 65 ಲಕ್ಷ ಅಷ್ಟು ವರ್ತಿದ್ದು ಫುಡ್ ಪ್ರೊವಿಷನ್ ನಾವು ಇಡೀ ಕರ್ನಾಟಕ, ಸೌತ್ ಇಂಡಿಯಾದಲ್ಲಿ ಪ್ರೊವಿಷನ್ ಮಾಡಿದ್ವಿ.
2 ಇಯರ್ಸ್ ಅಲ್ಲಿ ಏನಾದರೂ ಸಕ್ಸಸ್ ಸ್ಟೋರೀಸ್ ಇದೆ?
ಯಾವ ಸರ್?
2 ಇಯರ್ಸ್ ಅಲ್ಲಿ ಕ್ಯಾಪಿಂದಾಗಿ ಯಾರಾದರೂ ಸಕ್ಸಸ್ ಸ್ಟೋರಿ?
ಸಕ್ಸಸ್ ಓಕೆ, ತುಂಬ ಅದೇ ವೆರಿ ಗುಡ್ ಕ್ವಶನ್ ಆ್ಯಕ್ಚುಲಿ, ಅದು ತುಂಬ ಇದೆ. ಬಟ್ ಒಂದು ಎಕ್ಸಾಂಪಲ್, ರೀಸೆಂಟಾಗಿ ಕಟೀಲಲ್ಲಿ ಒಬ್ಬ ಹುಡುಗ ಹೈಸ್ಕೂಲ್ ಕನ್ನಡ ಮೀಡಿಯಮಲ್ಲಿ ಓದ್ತಾ ಇರೋ ಹುಡುಗ ನಾನು ಯಾವಾಗ ಹೋದಾಗೆಲ್ಲ ಒಂದು ಸೈನ್ಸ್ ಪಾರ್ಕಲ್ಲೇ ಇರ್ತದೆ. ಅಂದರೆ ತುಂಬ ಇಂಟ್ರೆಸ್ಟ್ ಹುಡುಗ. 625ಕ್ಕೆ 622. So marks out of out majority. ಒಂದು ಲ್ಯಾಂಗ್ವೇಜಲ್ಲಿ ಏನೋ I think 2-3 marks ಹೋಯ್ತು, ಎಲ್ಲ ಸಬ್ಜೆಕ್ಟ್ ಇನ್ಕ್ಲೂಡಿಂಗ್ ಸೈನ್ಸ್ 100. ಈಗ ಅವನು PUC science ತೊಗೊಂಡಿದ್ದಾನೆ. ನಮ್ಮ CAPS ಫೌಂಡೇಶನ್ ನಾವು ಅವ್ರಿಗೆ ಹೇಳಿದ್ದೀವಿ, ಪ್ರಜ್ವಲ್ ನಾಯಕ್ ಅಂತ ಅವನ ಹೆಸರು, ನೀನು ಸೈಂಟಿಸ್ಟ್ ಆಗು, ಫುಲ್ ಸೈಂಟಿಸ್ಟ್ ಆಗೋರಿಗೆ ಏನು ಖರ್ಚಾಗತ್ತೋ ನಮ್ಮ CAPS ಫೌಂಡೇಶನ್ ಭರಿಸುತ್ತೆ ಅಂತ. ಆ ಥರ ತುಂಬ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಬಟ್ 2-3 ಇಯರ್ಸ್ ಎಲ್ಲ ಅಷ್ಟು ಬೇಗ ನಮ್ಗೆ ಅದು ರಿಸರ್ಚ್ ಹೇಳೋಕ್ಕಾಗಲ್ಲ. But this is one example.
ಸರ್ಕಾರಿ ಶಾಲೆ ಮಕ್ಕಳು ಜಾಸ್ತಿ ಬರ್ತಾರೆ.
ಎಲ್ಲ ನಾವು ಆ್ಯಕ್ಚುಲಿ ಹೆಚ್ಚಿನ ಸರ್ಕಾರಿ ಶಾಲೆಗಳಿಗೆ ನಾವು ಅಂತ ಹೇಳೋದು, ಬಟ್ ನಾವು ಸರ್ಕಾರಿ ಪ್ರೈವೇಟ್ ಅಂತ ನಾವು ರಿಸ್ಟ್ರಿಕ್ಷನ್ ಮಾಡೋದಿಲ್ಲ. ಎಲ್ಲ ಶಾಲೆ ಬರ್ತಾರೆ, ಎಲ್ಲ ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಬರ್ಬೋದು. ಈಗ ಕೆಲವು ಕಡೆ ಟೂರ್ ಬಂದವ್ರು ಬರ್ಬೋದು. ಈಗ ಈ ಕಡೆ ಟೂರ್ ಬಂದವ್ರು ಯಾರು ಇದ್ರೆ ಈ ಥರ ಇದೆ ಅಂತ ಒಂದು ಬೋರ್ಡ್ ನೋಡ್ಕೊಂಡು ಬಂದವ್ರಿಗೆ ನಾವು ಬಿಡ್ತೀವಿ. ಅಂದರೆ ಇವ್ರ ಶಾಲೆಯಲ್ಲಿ ಕಾಲೇಜ್ ಬರ್ಬೋದು. ಮೇನ್ಲಿ ಹೈಸ್ಕೂಲಿಂದ PUC ಮಕ್ಕಳು. So 6th 7th okay, high school ಮಕ್ಕಳಿಗೆ ತುಂಬ ಉಪಯೋಗ ಆಗುತ್ತೆ. PUC science ಮಕ್ಕಳಿಗೆ ಯೂಸ್ ಆಗುತ್ತೆ. PUC science ಮಕ್ಕಳಿಗೆ ತುಂಬ ಲರ್ನಿಂಗ್ ಇದೆ. ಯಾಕೆಂದರೆ ನೀವೇ ಈಗ ನಾಡ್ದು ನಾನು ನಿಮ್ಮನ್ನೆಲ್ಲ ಇನ್ವೈಟ್ ಮಾಡ್ತೀನಿ, ಬನ್ನಿ. ಅಲ್ಲಿ ನೋಡುವಾಗ ನಮಗೆ ಗೊತ್ತಾಯ್ತು ಇಷ್ಟು ಈಸಿ ಅದ ಅಂತ ಸೈನ್ಸ್ ಅಂತ ನೋಡಿದಾಗ ಗೊತ್ತಾಯ್ತು.
4 ಗಂಟೆಗೆ ಶಾಲೆ ಬಿಡ್ತದೆ. ಆಮೇಲೆ
ಅದಾದ್ಮೇಲೆ ಲಾಕ್ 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 ಅಂದರೆ ಸಪೋಸ್ ಯಾರಾದ್ರು ಇದ್ರೆ, ಸೊ ಯಾರೋ ಸಪೋಸ್ ತುಂಬ ಲೇಟಾಗಿ ಬರ್ತಾರೆ, ಇವ್ರದ್ದೇನು ಫೆಸಿಲಿಟಿ ಇದ್ರೆ ಮಾಡ್ತಾರೆ. ಈಗ ನಮ್ಮಲ್ಲಿ ಕಟೀಲಲ್ಲಿ ಅವ್ರು ಸಂಡೇ ಬರ್ತೀನಿ ಅಂತ ಹೇಳಿದ್ರು, ಫೋನ್ ಮಾಡಿದ್ರೆ ನಮ್ಮವರು ಕೇಶವ್ ಸರ್ ಅಂತ ಒಬ್ರು ನಾವು ಅಪಾಯಿಂಟ್ ಮಾಡಿದ್ವಿ, ಅಂದರೆ ಮ್ಯಾನೇಜ್ಮೆಂಟ್ ಅಪಾಯಿಂಟ್ ಮಾಡಿದ್ರು, ಅವ್ರು ಬರ್ತಾರೆ. ಮೊದಲೇ ಫೋನ್ ಮಾಡಿದ್ರೆ ಸಂಡೇನೂ ಬರ್ತಾರೆ, ರಜೆ ದಿನನೂ ಬರ್ತಾರೆ. ಬಟ್ ಇಲ್ಲಿ ಈಗ ಫೆಸಿಲಿಟಿ ಇದ್ರೆ ಬರ್ಬೋದು, ತೊಂದರೆ ಇಲ್ಲ.
ಈಗ ಅಪಾಯಿಂಟೆಡ್ ಸ್ಟಾಫ್ ಇಲ್ಲ.
ಅಪಾಯಿಂಟೆಡ್ ಸ್ಟಾಫ್ ಇಲ್ಲ, ಬಟ್ ಇವ್ರದ್ದೇ ಸ್ಟಾಫ್ ಯಾರೆಲ್ಲ ಸ್ವಲ್ಪ ಟೈಮ್ ಇದ್ದಾರೆ ಅವ್ರದ್ದು ಇಬ್ಬರನ್ನ ಇವರು ಐಡೆಂಟಿಫೈ ಮಾಡಿದ್ದಾರೆ ಆಲ್ರೆಡಿ. ಅವರಿಗೆ ನಾವು ಟ್ರೈನಿಂಗು ಮೊನ್ನೆ ಕೊಟ್ಟಿದ್ದೀವಿ. ನೆಕ್ಸ್ಟ್ ವೀಕ್ ಎಗೇನ್ ಇನ್ನೊಂದ್ಸಲ ಟ್ರೈನಿಂಗ್ ಕೊಡ್ತೀವಿ, ಅವ್ರು ಕಂಟಿನ್ಯೂ ಮಾಡ್ತಾರೆ.
ಬೇರೆ ಏನಾದರೂ ಪ್ರಾಜೆಕ್ಟ್ ಆಸೆ ಇದೆಯಾ ಸರ್ ಈ ಏರಿಯಾದಲ್ಲಿ ಮತ್ತೆ?
ಈಗ ಸದ್ಯಕ್ಕೆ ಇದೊಂದು ಪ್ರಾಜೆಕ್ಟ್. ನೆಕ್ಸ್ಟ್ ನಮ್ಮದು ನಾರ್ತ್ ಕರ್ನಾಟಕ ಪ್ರಾಜೆಕ್ಟ್ ಅಂತ ಶುರು ಮಾಡಿದ್ವಿ. ಈಗ ಈ ವರ್ಷ ನಮ್ಮದು 93 ಲ್ಯಾಕ್ ಇದ್ದೊಂದು ಪ್ರಾಜೆಕ್ಟ್ ಆ್ಯಕ್ಚುಲಿ ಅದು ಟೋಟಲ್. ಸೊ ನಾರ್ತ್ ಕರ್ನಾಟಕದಲ್ಲಿ ವನವಾಸಿಗಳಿಗೆ ಒಂದು ಪ್ರಾಜೆಕ್ಟ್ ಅಂತ ಜಸ್ಟ್ ಇದಾದ ಕೂಡಲೇ ತಗೋಬೇಕಂತಿದ್ದೀವಿ. ಅದರ ಜೊತೆಗೆ ಈ ಕೊಂಡೆವೂರು ಮಠದಲ್ಲಿ ಒಂದು 4-5 ಸ್ಮಾಲ್ ಸ್ಮಾಲ್ ಪ್ರಾಜೆಕ್ಟ್ ಆ್ಯಕ್ಚುಲಿ ಎಲ್ಲ ಪ್ಲ್ಯಾನ್ ಆಗ್ತಾ ಇದೆ. ಇವತ್ತಿಗೆ ಇದಾದ ಕೂಡಲೇ ಅಲ್ಲಿ ಮೀಟಿಂಗ್ ಹೋಗ್ತಾ ಇದ್ದೀನಿ. ಅಂದರೆ ಬಡವರಿಗೆಲ್ಲ ಮನೆ ಕಟ್ಟಿಕೊಡುವಂಥ ಒಂದು ಪ್ಲ್ಯಾನು, ಅಂದರೆ ಮನೆ ಕೊಡೋದು ಅಥವಾ ಪಬ್ಲಿಕ್ ಸಾರಿ ಲೇಡೀಸ್ ಇರೋರಿಗೆಲ್ಲ ಟಾಯ್ಲೆಟ್ಸ್ ಇಲ್ಲ ಅಂತ ಗೊತ್ತಾಯ್ತು ಕಡೆ, ಆ ಥರ ಮಾಡುವಂಥದ್ದು. ಮತ್ತು ಸಾಮೂಹಿಕ ವಿವಾಹ ಪ್ಲ್ಯಾನ್ ಅಂತ ನಾನು ಅದನ್ನು ಡಿಸ್ಕಸ್ ಮಾಡೋಕ್ಕೆ ಈಗ ಹೋಗ್ತಾ ಇದ್ದೀನಿ, ಅಲ್ಲಿಗೆ ಮಾಡಿಬಿಟ್ಟು ಅದು ಮಾಡ್ತಾ ಇದ್ದೀನಿ. ಮತ್ತು ಪ್ಲಾಸ್ಟಿಕ್ ಮುಕ್ತ, ನಾವು ಆದಷ್ಟು ಎಲ್ಲರೂ ಏಕಬಳಕೆಯ ಪ್ಲಾಸ್ಟಿಕ್ಕನ್ನು ಅವಾಯ್ಡ್ ಮಾಡ್ಬೇಕಂತ ನಾವು ನಿಮಗೂ ತಂದಿದ್ದೀವಿ. ಸೊ ಎಲ್ರಿಗೂ ಒಂದೊಂದು ಸ್ಟೀಲ್ ಬಾಟ್ಲ್, ಒಂದು ಜಸ್ಟ್ ಒಂದು ಬಾಟಲ್ ಮತ್ತು ಕ್ಲಾತ್ ಬ್ಯಾಗ್ ತೋರಿಸ್ತೀವಿ. ಸೊ ಅದನ್ನು ಅಲ್ಲ ಏನಂದರೆ ಬಾಟ್ಲ್ ಮತ್ತು ಸ್ಟೀಲ್ ಬಾಟ್ಲ್ ಜಸ್ಟ್ ತೋರ್ಸೋಕ್ಕೆ ಜಸ್ಟ್ ಏನ್ ಹೇಳ್ತೀವಿ ಅಂದ್ರೆ, ಇದನ್ನ ನಾರ್ಮಲಿ ಸ್ಟೂಡೆಂಟ್ಸಿಗೆ ಕೊಡೋದು, ಪಬ್ಲಿಕ್ ಕೊಡೋದಿಲ್ಲ. ಬಟ್ ನೀವು ಪ್ರೆಸ್ ಅವರಿಗೆ ನಿಮ್ಗೆ ಏನೇ ಕೊಡ್ತೀವಿ ಅಂದ್ರೆ, ಇವತ್ತು ಸ್ಪೆಸಿಫಿಕಲಿ ನೀವು ಇದನ್ನ ಜಾಸ್ತಿ ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತ ನಮ್ದು ಅಷ್ಟೇ ಉದ್ದೇಶ, ಹೇಳ್ದವರಿಗೆಲ್ಲ. ಸೊ ನೀವು ಈ ತರ, ಯಾಕಂದ್ರೆ ನಮ್ಮಲ್ಲಿ ಏನಾಗ್ತಾ ಇದೆ, ಎಲ್ಲ ಕಡೆ ಬಾಳೆ ಎಲೆಯಲ್ಲಿ ಊಟ, ಅದ್ರಲ್ಲಿ ಪ್ಲಾಸ್ಟಿಕ್ ಬಾಟ್ಲಿ ಇಡೋದು, ಅದೊಂಥರ ಶೋ ಆಫ್ ಆಗಿದೆ. ಮತ್ತೆ ಅದರಿಂದಾಗಿ ನಿಮ್ಗೆ ಗೊತ್ತಿರೋಷ್ಟು ನಮ್ಗೆ ಗೊತ್ತಿರೋದಿಲ್ಲ. ಯಾಕಂದ್ರೆ ಭೂಮಿ ಹಾಳಾಗ್ತಾ ಇದೆ, ಪ್ರಕೃತಿ ಹಾಳಾಗ್ತಾ ಇದೆ, ದನಗಳಿಗೆ ತೊಂದರೆ ಆಗ್ತಾ ಇದೆ, ಸಮುದ್ರ ಹಾಳಾಗ್ತಾ ಇದೆ. ಅದನ್ನ ಅವಾಯ್ಡ್ ಮಾಡಕ್ಕೆ ಮತ್ತೆ ನಾವು ಈ ತರದ್ದು ಸಾಂಕೇತಿಕವಾಗಿ ಒಂದು ಕ್ಲಾತ್ ಬ್ಯಾಗ್ ಕೊಡ್ತೀವಿ ಎಲ್ರಿಗೂ. ಈಗ ನಾಡ್ದು ಬಂದವರಿಗೆಲ್ಲ ಕೊಡ್ತೀವಿ. ಹೇಳೋಕ್ಕೆ ಜನರಿಗೆ ನೀವು ಅಂಗಡಿಗೆ ಹೋಗುವಾಗ ಈ ತರದೊಂದು ಬ್ಯಾಗ್ ಇಟ್ಕೊಂಡು ಹೋಗಿ ಅಂತ. ಇದು ನಾವು ಕೊಡೋ ಸಾಂಕೇತಿಕವಾಗಿ. ಸೊ ನೀವು ಅಂಗಡಿಗೆ ಹೋಗ್ಬಿಟ್ಟು ಒಂದು 10-10 ಪ್ಲಾಸ್ಟಿಕ್ ತಗೊಂಡ್ಬಿಟ್ಟು ಇದಕ್ಕೆ ಮಣ್ಣಿಗೆ ಹಾಕ್ಬೇಡಿ. ಯಾಕಂದ್ರೆ ಒಂದು ಪ್ಲಾಸ್ಟಿಕ್ ಕರಗಕ್ಕೆ 1000 ವರ್ಷ ಬೇಕು. ನಮ್ದು 7 ಜನ್ಮನೂ ಸಾಕಾಗ್ಲಿಕ್ಕಿಲ್ಲ. ಅದಕ್ಕೋಸ್ಕರ ಅವಾಯ್ಡ್ ಮಾಡೋಕ್ಕೆ ಮತ್ತೆ ನಾವು ಥಿಯರಿ ಅಲ್ಲ, ನಾವು ಏನು ಹೇಳ್ತೀವಿ ಅದನ್ನೇ ಮಾಡ್ತೀವಿ. ಈಗ ನಾವು ನಮ್ಮ ಒಂದು 20 ಜನ ಮೆಂಬರ್ಸ್ ಇದ್ದೀವಿ. ಯಾವುದೇ ಫಂಕ್ಷನಲ್ಲಿ ಪ್ಲಾಸ್ಟಿಕ್ಕಲ್ಲಿ ನೀರು ಕೊಟ್ಟರೆ ನಾವು ಆ ಫಂಕ್ಷನ್ ಊಟ ಮಾಡೋದಿಲ್ಲ ಈ ಜನ್ಮದಲ್ಲಿ. ಆ ಥರ ಒಂದು ಓದ್ ತಗೊಂಡಿದ್ದೀವಿ. ಈಗ ನಾಡ್ದು ನಮ್ದು ಈಗ ಫಂಕ್ಷನ್ ನಡೀತಾ ಇದೆ. ಸೊ ಒಂದು 1,500 2,000 ಜನ ಬರ್ತಾರೆ. ಒಂದೇ ಒಂದು ಪ್ಲಾಸ್ಟಿಕ್ ಇಲ್ಲದೆ ಪ್ರೋಗ್ರಾಮ್ ನಡೆಯುತ್ತೆ, ಆಗುತ್ತೆ ಅಂತ ನಾವು ಎಲ್ಲೋ ಎಷ್ಟೋ ನಾವು 10,000 ಜನ ಇರೋದು ಮಾಡಿದ್ವಿ. ನಮ್ಮೀಗ ಕಟೀಲಲ್ಲಿ ಅದು ಹಸ್ರಂಡ್ರದ್ದು ಮ್ಯಾನೇಜ್ಮೆಂಟ್ ಇದ್ದು ಗ್ರೇಟ್ ಎಫರ್ಟ್. ಅದು ಬ್ರಹ್ಮ ಕಲಶ ಲಕ್ಷಗಟ್ಟಲೆ ಬಂದವರೇ ಪ್ಲಾಸ್ಟಿಕ್ ಮುಕ್ತ ಮಾಡಿದ್ದಾರೆ. ನಮ್ದೊಂದು 1,000 2,000 ಜನ ಹೆಂಗೂ ಮಾಡ್ಬೋದು. ಈಗ ನಾಡ್ದು ಸೋಮವಾರ ನೀವು ಬಂದ್ರೆ ನಿಮ್ಗೆ ಗೊತ್ತಾಗುತ್ತೆ, ಒಂದೇ ಒಂದು ಪ್ಲಾಸ್ಟಿಕ್ ಇಲ್ಲದೆ ಪ್ರೋಗ್ರಾಮ್, ಒಂದೇ ಪ್ಲಾಸ್ಟಿಕ್ ಅಂದ್ರೆ ಏಕ ಬಳಕೆಯ ಪ್ಲಾಸ್ಟಿಕ್, ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಇಲ್ಲದೆ ಮಾಡ್ತೀವಿ.